ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಅಯ್ಯೋ ಹಣೆ ಬರುವೆ, ಏನಪ್ಪ ಇದು?
ಓ ಅಮ್ಮ, ಅದೇಕಮ್ಮ ಅದಕ್ಕೆ ಇಲ್ಲಿ ಬಂದು ಹಿಂಗೆ ಕೂತಿದ್ಯಾ?
ಲೇ ಗಂಗಾ, ನಾನು ಶಾಸ್ತ್ರ ಕೇಳಿದ್ನಿಲೇ.
ಏನಂತ? ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಮಕ್ಕಳಾಗಿಲ್ಲ ಅಂತನಾ? ಏನಂತ ಕೇಳ್ದಮ್ಮ ಶಾಸ್ತ್ರ?
ಲೇ ನಂಗ ರಾಣಿಯಾಗೋ ಯೋಗ ಆದಂತ.
ಓಹೋ, ಇವಾಗ ತಾನೇ ಮಂತ್ರಿ ಮಗಳೇನು ನೀನು? ಆ ರಾಣಿ ಹಂಗೆ ಇದೆಯಲ್ಲ, ಇನ್ನೇ ನಿನ್ ಕತೆ? ಆ ರಾಣಿನಾಗು ಆ ರಾಜನಾಗು. ಇವಾಗ ಕೆರೆಗಿಂತ ನೀರು ಓಡಿಸ್ಬೇಕು ನಾನು. ಹ್ಞೂ, ಇವಾಗ ಬ್ಯಾಸ್ಗೆ ನಡಿ, ಆ ಕೆರೆ ಹತ್ರ ಮೋಟ್ರ್ ಹಾಕಿ ನಾನು ಆ ಪೈಪ್ಗಳಂಗೆ ಎಳ್ಕೊಂಡು ತೋಟ ಗಂಟೆ ಓದ್ತೀನಿ. ನೀನು ಆ ಪೈಪ್ ಕಿತ್ತೋಗ್ದಿದ್ದಂಗೆ ಅಲ್ಲಿ ನೋಡ್ಕೊಂಡು ನಡಿ.
ನಾನು ಕೆರೆ ಹತ್ರಕ್ಕೆ ಬರ್ಬೇಕಾ?
ಇನ್ಯಾರು ಬರ್ತಾರೆ? ಪಕ್ಕದ ಮನೆ ಅನ್ಸಿ ಅಮ್ಮನ್ ಬರ್ತಾಳೆ. ಹಾಂ, ನಡಿಯಮ್ಮ ಮೋ, ನಡಿಯಮ್ಮ. ಆ ಮೋಟ್ರ್ ಪೈಪ್ ಕಿತ್ತೋತಾ ಇರ್ತದೆ, ಅವಳಕ್ಕೂ ಕೆಲಸ ಇದೆ ಮನೆಗ. ನಡಿಯಮ್ಮ, ಆ ಪೈಪ್ ಕಿತ್ತೋಗ್ದಿದ್ದಂಗೆ ನೋಡ್ಕೊಂಡ್ರೆ ಅಷ್ಟೇ ಸಾಕು. ನೀರು ಸಾಲ್ತಾ ಇಲ್ಲ, ನಡಿಯಮ್ಮ ಮೋ. ಬ್ಯಾಸ್ಗೆ ಎಷ್ಟು ನೀರು ಹಾಕಿದ್ರು ಎಲ್ಲ ಭೂಮಮ್ಮನ ಹೀರ್ಕೊಂತಾವಳೆ. ಅದಕ್ಕೆ ಕಾಲುಗಳಾಗ ಹರ್ಸೋದು ಬಿಟ್ಬಿಟ್ಟು ಪೈಪ್ಗಳಾಗ ಹಾಕ್ಬಿಡೋಣ ಅಂತ ನೀರು. ನೀನು ಅಲ್ಲಿ ಮೋಟ್ರ್ ಹತ್ರ ಪೈಪ್ ಕಿತ್ತೋಗ್ದಿದ್ದಂಗೆ ನೋಡ್ಕೊ, ಅಷ್ಟೇ ಸಾಕು.
ಇಲ್ಲ, ನಾನು ಮಾತ್ರ ಕೆರೆ ಹತ್ರಕ್ಕೆ ಬರಲ್ಲ ಗಂಗಾ, ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಮೌ, ಮನೆ ಕುತ್ಕೊಂಡು ಕಾಲು ಹಾಕೋ ಬದಲು ಅದಾನ ಒಂದು ಕೆಲಸ ಮಾಡಿ ನಡಿಯಮ್ಮ ಮೌ. ಯಾಕಮ್ಮ ಈ ಸಾವು ಸಾಯ್ತಾ ಇದೀಯ ನೀನು?
ಗಂಗಾ, ನೀರು ಸುದ್ದಿ ಮಾತ್ರ ನನ್ನ ಹತ್ರ ಎತ್ತಬೇಡ. ನೀರ್ಗೂ ನಂಗೂ ಆಗ ಬರಲ್ಲಪ್ಪ, ನಾನು ಮಾತ್ರ ನೀರು ಹತ್ರಕ್ಕೆ ಬರಲ್ಲ ಗಂಗಾ. ಹ್ಞೂ.
ಅಲ್ಲಮ್ಮ, ನೀನೇ ಹಿಂಗಂದ್ರೆ ನಂಗೆ ಸಹಾಯ ಮಾಡೋದಾರಮ್ಮ? ಅವಳಿಗೆ ಮನೆಗಿನ ಕೆಲಸನೇ ಸರತತೆ. ಬಾಮ.
ಇಲ್ಲಪ್ಪ, ಬರಲ್ಲ ನಾನು. ಹ್ಞೂ, ಬರಲ್ಲ ಅಂದರೆ ಬರಲ್ಲ. ಬೇಕಂದ್ರೆ ಯಾರನ್ನ ಕೂಲಿಯರ್ ನಿಕ್ಕೊಂಬಿಡು, ಅವ್ರಿಗೊಂದು ಐನೂರು ರೂಪಾಯಿ ಕೊಟ್ಬಿಡ್ತೀನಿ ಕಾಸು.
ಕೊಡ್ತೀಯ ನಿನ್ ಕಾಸು?
ಹ್ಞೂ, ಕೊಡ್ತೀನಪ್ಪ, ಕೊಡ್ತೀನಿ. ದೇವ್ರನಿಗೂ ಕೊಡ್ತೀನೋ, ನನ್ನ ಚೆನ್ನಾಗಿ ನೋಡ್ಕೊಳ್ಳ ನೀನು.
ಅಯ್ಯೋ, ನಿನ್ನೇನು ಚೆನ್ನಾಗಿ ನೋಡ್ಕೊಂತೀರಿ, ಇನ್ಯಾರನ್ನ ಚೆನ್ನಾಗಿ ನೋಡ್ಕೊಂಡ್ಲೆ? ನಿನ್ನ ಪಕ್ಕದ ಮನೆ ಅನ್ಸಿ ಅಮ್ಮನ್ನ ನೋಡ್ಕೊಂಡ್ಲೆ?
ಆ ಪಕ್ಕದ ಮನೆ ಅನ್ಸಿನ ಮದುವೆ ಮಾಡ್ಕೊ, ಇಲ್ಲ ಅವ್ರ ಅಮ್ಮನ ಮದುವೆ ಮಾಡ್ಕೊ. ನೀನು ಮಾತ್ರ ನಾನು ಸುದ್ದಿಗೆ ಬರಬೇಡ, ನಾನು ಮಾತ್ರ ನೀರು ಹತ್ರಕ್ಕೆ ಬರಲ್ಲ. ಹ್ಞೂ, ಐನೂರು ರೂಪಾಯಿ ಕೊಟ್ಬಿಡ್ತೀನಿ, ನೀನು ಹೋಗು ಹೋಗು. ಅವ್ನು ಯಾರನ್ನ ಒಬ್ಬನ ಕರ್ಕೊಂಡು ಹೋಗು, ಐನೂರು ರೂಪಾಯಿ ಕೊಡ್ತೀನಿ.
ಕೊಡ್ತೀಯಾ?
ಕೊಡ್ತೀನಿ ಹೋಗಪ್ಪ ಮಗನೇ, ಬಂಗಾರ ಮಗನೇ ಹೋಗು. ನೀನು ಕೊಡ್ತೀರ ಇನ್ಯಾರ್ಕೋ ಕೊಡ್ಲಿ? ನಾನೇನು ಎಷ್ಟು ಚೆನ್ನಾಗಿ ನೋಡ್ಕೊಂತೀರಿ ಗಂಡ ಹೆಂಡತಿ ಇಬ್ರು. ಸಂಪಾದನೆ ಮಾಡಿದ್ದೆಲ್ಲ ನಿಮಗೆ ಕೊಡ್ತೀನಿ ಹೋಗು, ನಾನೇನು ಮೇಲೆ ಹಾಕೊಂಡು ಬರ್ತೀನಿ ನೀನು? ಹಾಂ,
ಏನಮ್ಮ ಜ್ಞಾನೋದಯ ಆಗ್ಬಿಟ್ಟದೆ?
ಏನಾಯ್ತು ಏನಾಯ್ತು? ಹ್ಞೂ, ಇನ್ಮೇಲೆ ಮಾತ್ರ ನಾನು ಹುಷಾರಾಗಿರ್ಬೇಕಪ್ಪ.
ಅದೇಕಮ್ಮ?
ಅಲ್ಲ ಅಲ್ಲ, ನನ್ನ ಹುಷಾರಾಗಿ ನಾನು ಇರ್ಬೇಕಷ್ಟೇ. ಮಕ್ಕಳನ್ನ ಮೊಮ್ಮಕ್ಕಳನ್ನ ಸೊಸೆನ ನೋಡ್ಕೊಂಡು ಚೆನ್ನಾಗಿರ್ಬೇಕು.
ನೀನು ಏನನ್ನ ಮಾಡ್ಕಮ್ಮ, ಗೀತಾ ಸುದ್ದಿಗೆ ಹೋಗಿಲ್ಲ ಅಂತಂದ್ರೆ ನನಗಂತೂ ನೆಮ್ಮದಿನಮ್ಮ. ಅವಳ ಸುದ್ದಿಗೆ ಮಾತ್ರ ನೀನು ಹೋಗ್ಬೇಡಮ್ಮ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಾನು ಹೋಗಿಲ್ಲಪ್ಪ, ಯಾವ ಸುದ್ದಿಗೆ ಹೋಗಿಲ್ಲ. ನೀನು ಹೋಗ್ತಾನೆ ಹೋಗು, ನಿನ್ನ ಕೆಲಸ ನೀನು ನೋಡ್ಕೋಗುವ. ಸಾಯಂಕಾಲ ಅವ್ನ ಐನೂರು ರೂಪಾಯಿ ಕೊಡ್ತೀನಿ ಹೋಗು.
ಓ ಸರಿ ಆಯ್ತು, ಹೋಗಿ ಊಟ ತಿನ್ನೋಗು.
ಹೋಗಿ ತಿಂತೀನಿ ತಿಂತೀನಿ. ಮಕ್ಕಳ ಕೈಗೆ ಮರಣ, ನೀರಿನ ಗಂಡ ಅಂತ. ಹ್ಞೂ, ಇವೆರಡಿಂದ ದೂರ ಇದ್ಬಿಟ್ರೆ ನಾನು ನೂರು ವರ್ಷ ಬದುಕಿರ್ತೀನಿ. ನೂರು ವರ್ಷ ಏನು, ನೂರೈವತ್ತು ವರ್ಷ ಬದುಕಿರ್ತೀನಿ. ಇನ್ಮೇಲೆ ಹುಷಾರಾಗಿರ್ಬೇಕಷ್ಟೇ. ಗೀತಿ ಸುದ್ದಿಗೆ ಮಾತ್ರ ಹೋಗ್ಕೊಡು ನೋಡು. ಹ್ಞೂ, ನನ್ನ ಪಾಡಕ್ಕೆ ನಾನು ಇಟ್ಬಿಡ್ಬೇಕು. ಅಲ್ಲಿಗೆ ನಾವು ಹೋಗಿದ್ದೀನಂದರೆ ಅವಳು ಅವಳ ಗಂಡ ಹಿಡ್ಕೊಂಡು ವಾಂಚಾಬಿಡ್ತಾರೆ. ಆಯ್ಕೋ ಬಾಯ್ಕೋ ಬಿಟ್ಟು ನನ್ನ ಪ್ರಾಣ ಹೋಗ್ಬಿಡ್ತದೆ. ಹೋಗಿ ಒಂದರಷ್ಟು ತಿನ್ಬಿಟ್ಟು ಅಥವಾ ಒಂದು ರುಗ್ಗತ್ಕೊಂಡು ಮಲ್ಕೊಂಬಿಡೋದೇ ಬೆಸ್ಟು. ಹ್ಞೂ, ಯಾರನ್ನೂ ಏನು ಅನ್ನೋದು ಬೇಡ.
ಸ್ನೇಹಿ ನನ್ನ ಬಿಟ್ಬಿಡು, ಅದಂಗುಜಿ ಅವಳೆ.
ಅವಳು ಖುಷಿಯಾಗಿ ಇರ್ಬೋದು. ನನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ದವಳೆ ಅಂತ ನಾನು ಅನ್ಕೊಂಡ್ರೆ ಎಷ್ಟು ಖುಷಿಯಾಗೋಳವಳು. ಹಾಂ, ಇರ್ಕೂಡ್ದು ಅಂದರೆ ಇರ್ಕೂಡ್ದು, ಅವಳು ಖುಷಿಯಾಗಿ ಇರ್ಕೂಡ್ದು. ಏ ಸ್ನೇಹ, ನಿನ್ನ ಮಾತ್ರ ನೆಮ್ಮದಿಯಾಗಿರೋಕೆ ಬಿಡಲ್ಲ, ಬಿಡಲ್ಲ ಅಂದರೆ ಬಿಡಲ್ಲ, ಬಿಡಲ್ಲ ನಿನ್ನನ್ನು. ನಿನ್ನ ನೆಮ್ಮದಿ ಹಾಳು ಮಾಡೋದೇ ನನ್ನ ಕೆಲಸ. ನನ್ನ ನೆನಪಾಗಿ ಕೊರಿತಾ ಇದೆಯಾ ಅಂತ ಅನ್ಕೊಂಡಿದ್ನಲ್ಲೇ, ಖುಷಿಯಾಗಿದೆಯಲ್ಲ ನೀನು. ಹಾಂ, ನಿನ್ನನ್ನು ನೋಡಿ, ನಿನ್ನ ಖುಷಿನ ನೋಡಿ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ನಂಗೆ ಹೊಟ್ಟೆ ಉರಿದಾದ ನಿನ್ನ ನೋಡಿ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂದರೆ ಬಿಡಲ್ಲ ಅಷ್ಟೇ. ಸ್ನೇಹಿ ಸ್ನೇಹಿ ಹೌದು, ಅವಳಿಗ ನನಗೆ ಯಾವುದೇ ಸಂಬಂಧ ಇಲ್ಲ. ಆದರೂ ಅವಳು ನೆನಪಲ್ಲಿ ನಾನು ಯಾಕೆ ಕೊರಗಬೇಕು? ಯಾಕೆ ಕೊರಗಬೇಕು ನಾನು? ಇಲ್ಲ, ಅವಳು ನೆಮ್ಮದಿಯಾಗಿರ್ಬೋದು. ನಾನು ಅವಳು ನೆಮ್ಮದಿಯಾಗಿರೋಕೆ ಬಿಡಲ್ಲ ಅಂದರೆ ಬಿಡಲ್ಲ. ಏಯ್ ಯಾರವನು? ಲೇ ಸಪ್ಲೇರ.
ಸರ್ ಹೇಳಿ ಸರ್.
ಏಯ್ ಇನ್ನೂ ಎರಡು ಬಾಲ್ ಎತ್ಕೊಂಬರ, ಎತ್ಕೊಂಬರ ಇನ್ನೂ ಎರಡು ಬಾಲು.
ಸರ್ ಇವಾಗ ನೀವು ಈ ರೂಮಿಗೆ ಬಂದೆ ಹದಿನೈದು ದಿವಸ ಆಯಿತು ಆಯಿತಾ? ನಾವು ಹದಿನೈದು ದಿವಸ ಮೇಲೆ ಯಾರನ್ನೂ ಇಟ್ಕೊಳ್ಳಲ್ಲ. ನೀವು ನಾಳೆನೇ ರೂಮ್ ಖಾಲಿ ಮಾಡ್ಬೇಕು ಸರ್.
ಲೇ ನೀನೇ ಫ್ರೀಯಾಗಿ ಇಟ್ಕೊಂಡಿಲ್ಲ ನನ್ನನ್ನು, ಫ್ರೀಯಾಗಿ ಇಟ್ಕೊಂಡಿಲ್ಲ. ನಾನು ದುಡ್ಡು ನಿನ್ನ ಮಗನ ಮೇಲೆ ಬಿಸಾಕ್ತಾ ಇದ್ದೀನಿ. ಏನಿದು ಗಂಟಲೆ? ಹಾಂ
ಸರ್ ನೀವು ಈ ಥರ ಎಲ್ಲ ಮಾತಾಡೋದು ತಪ್ಪು ಸರ್.
ಏಯ್ ನಾನು ಹೇಳ್ದಷ್ಟು ಮಾಡ, ಇನ್ನೂ ಒಂದು ಎರಡು ಬಾಟ್ಲ್ ತೊಗೊಂಬರ.
ಅವತ್ತು ಬಂದಾಗ ಎರಡು ದಿವಸ ಇರ್ತೀನಿ ಅಂತ ಹೇಳ್ಬಿಟ್ಟು ರೂಮ್ ತೊಗೊಂಬಿಟ್ಟು ಇವತ್ತು ಹದಿನೈದು ದಿವಸ ಆಯಿತು ಸರ್. ಇವತ್ತಿಗೆ ನಮ್ಮ ಮ್ಯಾನೇಜರ್ ಬೈತಾ ಇದ್ದಾರೆ ಸರ್, ಅವ್ನು ಖಾಲಿ ಮಾಡಿಸಿ ಅಂತ.
ಏ ಇನ್ನೂ ಎರಡು ತಿಂಗಳಿರ್ತೀನಿ ನಾನು, ಇನ್ನೂ ಎರಡು ತಿಂಗಳಿರ್ತೀನಿ. ಏನು ನಿನ್ನ ಕಷ್ಟ? ಏನು ನಿನ್ನ ಕಷ್ಟ? ಹೋಗೋ, ಹೋಗಿ ಬಾಟ್ಲ್ ತಗೊಂಬರ.
ಸರ್ ನಮ್ಮ ಮ್ಯಾನೇಜರ್ನ ಕಳಿಸ್ತೀನಿ, ಅವ್ರ ಹತ್ರ ಮಾತಾಡಿ ಸರ್.
ಏಯ್ ಬಾಟ್ಲ್ ತಗೊಂಬಂದು ಕೊಡ್ಬಿಡು, ಆಮೇಲೆ ನಿಮ್ಮ ಮ್ಯಾನೇಜರ್ ಕೆಲಸ. ಸುಮ್ಮನೆ ಮಾತಾಡಿದ್ರೆ ಬೀಳದ ಹೋದ. ನಡಿಯ ನಡಿ, ತಾಳದಿಂದ ಬಂದ್ಬಿಡಲ್ಲ, ನಡಿಯೋ.
ಸರ್ ನಾನು ಹೇಳ್ತಾ ಇದ್ದೀನಲ್ಲ ರೂಮ್ ಖಾಲಿ ಮಾಡಿ ಅಂತ. ಫಸ್ಟು ನೀವು ರೂಮ್ ಖಾಲಿ ಮಾಡಿ ಸರ್. ಸುಮ್ಮನೆ ಇಲ್ಲಿದ್ದೆಲ್ಲ ಇಲ್ಲಿ ನಾನ್ಸೆನ್ಸ್ ಕ್ರಿಯೇಟ್ ಮಾಡಬೇಡಿ ನೀವು. ನಮ್ಮ ಮ್ಯಾನೇಜರ್ ಬೈತಾವ್ರೆ.
ಏಯ್ ಏನಲ್ಲ, ಇನ್ನೂ ಎರಡು ತಿಂಗಳು ಟೈಮ್ ಬೇಕು ನಾನು ರೂಮ್ ಖಾಲಿ ಮಾಡೋಕೆ. ನಡಿಯ ನೀನು, ಹೋಗೋ ಬಾಟ್ಲ್ ತಗೊಂಬೋಗೋ, ಇಲ್ಲ ಅಂದರೆ ಈ ಬಾಟ್ಲ್ ಹೊಡೆದ್ಬಿಟ್ಟು ನೀನು ಇಲ್ಲೇ ಸಾಯ್ಬಿಡ್ತೀನಿ. ನಾನು ಮಗನ ಈ ಮಲೆ ಮಲೇಜಿನೇ ಗದರ್ತಾ ಇದ್ದೀಯ ನೀನು. ಯಾವ ನೀನು? ನಾನು ಹೇಳ್ದಂಗೆ ಹೇಳ್ಬೇಕು, ಇನ್ನು ನಾನು ಏನಂತ ನಿನ್ಗೆ ಗೊತ್ತಿಲ್ಲ. ಯಾವ ನಾನು ಮ್ಯಾನೇಜರ ಕರ್ಕೊಂಬರ ಇಲ್ಲೇ.
ನನ್ನ ಮಕ್ಕಳು ತಗೊಂಬಂದ ದುಡ್ಡು ತಾನೇ, ದುಡ್ಡು ಬಿಸಾಕ್ತಾ ಇದ್ದೀನಲ್ಲ. ನನಗೆ ನೆಮ್ಮದಿ ಸಿಗಬೇಕು. ನೆಮ್ಮದಿ ಸಿಗೋವರೆಗೂ ಈ ಹೋಟ್ಲ್ ನಾನು ಖಾಲಿ ಮಾಡಲ್ಲ. ನನಗೆ ನೆಮ್ಮದಿ ಬೇಕು, ನೆಮ್ಮದಿ ಬೇಕು ಅಂದರೆ ನೆಮ್ಮದಿ ಬೇಕು ಅಷ್ಟೇ. ತಗೊಂಬರಲ್ಲ, ನಾನೇ ಬರ್ತಾ ನೀರ, ನಾನೇ ಬರ್ತಾ ನೀರ.
ಎಲ್ಲಿ ಇಷ್ಟೊತ್ತಾಗಿ ಅವ್ರು ಬಂದೇ ಇಲ್ಲ.
ಬತ್ತವ್ರು ಬತ್ತವ್ರೆ, ಎರಡು ಗಾಡಿನಾಗ ನಾಲ್ಕು ಜನ ಬತ್ತವ್ರಂತೆ. ಕಾಪಿ ಮಾಡೋಕೆ ಹೇಳಿದ್ದೆ ಶಿವಿಕಾ?
ಹ್ಞೂ ಶಿವೆ ಅವಳೆ ರೆಡಿ ಆತಾವಳೆ, ಸವಿತಾ ಮಾಡ್ತಾವಳೆ ಕಾಪಿ.
ಹ್ಞೂ ಸರಿ ಸರಿ.
ನಿನ್ನ ತಂಗಿ ಮಗಳು ಕೇಳ್ತಾವಳೆ ಯಾವ ಊರು ಏನು ಅಂತ.
ಹೇಳು, ಹೇಳೋದ್ರಾಗ ಏನು ತಪ್ಪು?
ಕೇಳಿದ್ದನ್ನ ಕೇಳ್ತಾವಳೆ, ಕೇಳಿದ್ದನ್ನ ಕೇಳ್ತಾವಳಪ್ಪ. ಏನ ಬಂದವ್ರ ಹತ್ರ ಎಡವಟ್ ಮಾಡ್ಬಿಟ್ಟಾಳು?
ಲೇ, ಅವಳು ನನ್ನ ತಂಗಿ ಮಗಳು ಆಯಿತಾ? ನನ್ನ ಮಗಳಾದ್ರೇನೋ ಅವಳಾದ್ರೇನೋ, ಇಷ್ಟ ಬಿದ್ದರೆ ಅವಳನ್ನೇ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಇವಳನ್ನೇ ಮಾಡ್ಕೊಳ್ಳಿ ಬಿಡು. ಏನು ಮಾಡೋಕ್ಕತ್ತದೆ?
ಎಂತ ಮಾತು ಹೇಳ್ಬಿಟ್ಟೆ?
ಎಂಥ ಮಾತು ಹೇಳ್ತಾ ಇದ್ದೀನಿ? ಇರೋ ಮಾತು ಹೇಳ್ತಾ ಇದ್ದೀನಿ. ನನ್ನ ಮಗಳು ಓದಿರೋದು ಎಸ್ ಎಲ್ ಸಿ, ಅವಳೇನೋ ಜಾಸ್ತಿ ಓದವಳೆ. ಜಾಸ್ತಿ ಓದಿರೋ ಹುಡುಗಿ ಬೇಕು ನಮ್ಕಂತಂದರೆ ಅವಳನ್ನೇ ಮಾಡ್ಕೊಳ್ಳಿ ಬಿಡು, ಇಲ್ಲ ನನ್ನ ಮಗಳನ್ನೇ ಮಾಡ್ಕೊಳ್ಳಿ. ನಾವು ಹಾರಾಡಿದ್ರು ಕೂಗಾಡಿದ್ರು ಏನೂ ಆಗಲ್ಲ. ಆ ಮೇಲೆ ಭಗವಂತ ಅವನಲ್ಲ, ಅವನಿಚ್ಛೆ ಆಯಿತಾ? ಸುಮ್ಮನೆ ಇದ್ಬಿಡು ನೀನು.
ಅಲ್ಲ ಇವಾಗ ನನ್ನ ಮಗಳಿಗೆ ಏನು ಕಮ್ಮಿ? ಬೇಕಾದಷ್ಟು ಒಡವೆ ಮಾಡಿ ಸಿಕ್ಕಿದ್ರೆ ಏನೋ ಅವಳ ತಲೆ ಕವಿತೆ ಅಂಟಿಲ್ಲಪ್ಪ, ಏನು ಮಾಡಕತ್ತದೆ? ಏನು ಕೇಳಿದ್ದೇನೆ ಕೇಳ್ತಾವಳೆ ನೀ ಬೆಳಗ್ಗೆಯಿಂದ ನನ್ನ ತಲೆ ತಿಂತಾವಳೆ ನಿನ್ನ ತಂಗಿ ಮಗಳು.
ನೋಡೇ ಅನ್ಸಿಯಾ, ಸುಮ್ಮನೆ ಇರ್ಬೇಕು ನೀನು. ಸುಮ್ಮನೆ ಇರ್ಬೇಕಂದ್ರೆ ಸುಮ್ಮನೆ ಇರಬೇಕು.
ನೋಡೋ, ನಾನು ಹೇಳಿದ್ರೆ ಬೇಜಾರು ಮಾಡ್ಕೊಂತಾಳೆ. ಅವ್ರು ಬಂದಾಗ ಇಲ್ಲಿಗೆ ಬರಬೇಡ ಅಂತೇಳು, ಅಲ್ಲೇ ಒಳಗೆ ಇರು ಅಂತೇಳು.
ಹಂಗೆ ಮಾಡೋದು ತಪ್ಪು, ಹಂಗೆಲ್ಲ ಮಾಡ್ಕೊಡ್ದು ತಪ್ಪದು. ಯಾರನ್ನ ಇಷ್ಟ ಬೇಕೋ ಅವ್ರನ್ನ ಮದುವೆ ಮಾಡ್ಕೊಳ್ಳಿ, ಸುಮ್ಮನೆ ಇದ್ಬಿಡು ನೀನು.
ನಿನಗ ನಮ್ಮ ಮಗಳ ಜೀವನ ಹೆಂಗನ ಹಾಳಾಗೋಗ್ಲಿ, ನಿನ್ನ ತಂಗಿ ಚೆನ್ನಾಗಿರ್ಬೇಕು.
ಸುಮ್ಮನೆ ಇರೆ ಅಂತಂದರೆ ತಿರ್ಗಾ ಮಾತಾಡ್ತೀಯ ನೀನು?
ಮಾವ.
ಓ ಬಮ್ಮ.
ಇನ್ನು ಹುಡುಗನ ಕಡೆ ಅವ್ರು ಬರಲಿಲ್ಲ ಮಾವ.
ಓ ಬತ್ತವ್ರು ಬತ್ತವ್ರೆ. ಏ ನೋಡು, ಶಿವಿ ರೆಡಿ ಆದ್ಲೆ ನೋಡು.
ಮಾವ, ಶಿವಿ ಹತ್ತನೇ ಕ್ಲಾಸ್ ಫೈಲಲ್ಲ, ಅವ್ರು ಒಪ್ಕೊಂಡವ್ರಾ?
ಹ್ಞೂ ಒಪ್ಕೊಂಡವ್ರಮ್ಮ, ಎಲ್ಲ ಹೇಳಿದ್ದೀರಿ. ಅವ್ರಿಗೇನೋ ಆ ಹುಡುಗನು ಇನ್ಸ್ಪೆಕ್ಟ್ರು, ಪೊಲೀಸ್ ಇನ್ಸ್ಪೆಕ್ಟ್ರು, ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾನೆ. ಮನೆ ಕೆಲಸ ಮಾಡ್ಕೊಂಡು ಏನೋ ಒಂದು ತುತ್ತು ಬಿಸಿ ಬಿಸಿ ಮಾಡಿಕ್ಕಿದ್ರೆ ಅಷ್ಟೇ ಸಾಕಂತೆ.
ಓ ಹೌದಾ, ಸರಿ ಮಾವ ಆಯಿತು.
ಓ ಶಾನ್ ಬಗ್ರೆ, ಬರ್ರಿ ಬರ್ರಿ.
ಅಲ್ಲಪ್ಪ, ಚೆನ್ನಾಗಿದ್ದೀನಪ್ಪ?
ಹ್ಞೂ ಶಾನ್ ಬಗ್ರೆ, ಚೆನ್ನಾಗಿದ್ದೀನಿ, ಕೂತ್ಕೊಳ್ರಿ.
ಏ ಮನು, ಆ ಶಂಕರ ಬರ್ರಿ. ಏ ಚಿಕ್ಕನೆ, ನನ್ನ ಮಗನು ನನ್ನ ಮೊಮ್ಮಕ್ಳಿಬ್ರು ಬರ್ತಾವ್ರಪ್ಪ.
ಹಾಂ ಬರಲಿ ಬರಲಿ, ಸಂತೋಷ.
ಈ ಹುಡುಗಿ ಯಾರು?
ಈ ಹುಡುಗಿ ನನ್ನ ತಂಗಿ ಮಗಳು.
ಓ ಹೌದಾ, ಲಕ್ಷ್ಮವಾಗತ್ತೆ ಹುಡುಗಿ.
ಹ್ಞೂ ಹ್ಞೂ ಚೆನ್ನಾಗವಳೆ, ಜಾಸ್ತಿ ಓದವಳೆ.
ಹೇಳು ಹೇಳು, ಇನ್ನ ಹೇಳು. ಹ್ಞೂ ಅತ್ತೆ ಉದ್ಯೋಗ ಹೇಳಪ್ಪ. ಹ್ಞೂ ಸಂಬಂಧನ ಹಾಳು ಮಾಡಂದ್ರೆ ಮಾಡ್ತಾನೆ ಚೆನ್ನಾಗಿ, ಚೆನ್ನಾಗಿ ಒಳ್ಳೆ ಇನ್ನೂ ಓದವಳೆ ಅಂತೆ.
ಈ ಹುಡುಗನೇನಾ?
ಅಲ್ಲಲ್ಲ, ಈ ಹುಡುಗನಿಗೆ ಮದುವೆ ಆಗೈತೆ, ನನ್ನ ಮೊಮ್ಮಗನು, ನನ್ನ ದೊಡ್ಡ ಮಗನ ಮೊಮ್ಮಗನು.
ಓ ಸರಿ ಸರಿ. ಇವರು?
ನಾನು ಹುಡುಗನವ್ರ ಅಪ್ಪನಪ್ಪ. ಹ್ಞೂ, ನಮ್ಮ ಆಶಂಕರ ಅವನೆಲ್ಲ ಪೊಲೀಸ, ಅವ್ರ ಅಪ್ಪನ ನಾನು.
ಓ ಚಿಕ್ಕ ಬೀಗರು.
ಹ್ಞೂ ಹ್ಞೂ, ನಾವೇ ಬೀಗರು ಬೀಗರು. ಈಗ ಈ ಹುಡುಗನೇ ಹುಡುಗನು.
ಓ ಬಾಪಾ ಬಾ, ಕೂತ್ಕೋ ಬಾ, ಕೂತ್ಕೊಂಡಿರಿ. ನಮ್ಮ ಹುಡುಗಿ ಏನು ಮಾಡ್ತಾಳೆ ನೋಡ್ತೀನಿ.
ಏನು ಓದಿದ್ದೀರಾ ನೀವು?
ನಾನು ಡಬಲ್ ಡಿಗ್ರಿ ಮಾಡಿ ಆಮೇಲೆ I P S exam ಬರ್ತಿದ್ದು.
ಓ ಹೌದಾ?
ಹಾಂ ಹೌದು.
ನಮ್ಮ ಶಿವಮ್ಮನು ಬರೀ ಎಸ್ ಎಲ್ ಸಿ ಅಷ್ಟೇ ಓದಿರೋದು, ಅದ್ರಾಗೂ ಎಸ್ ಎಲ್ ಸಿ ಫೇಲು.
ಓ, ಹೆಸರು ಶಿವಮ್ಮನಾ?
ಹ್ಞೂ ಶಿವಮ್ಮನು.
ಪರವಾಗಿಲ್ಲ ಬಿಡಿ, ನಮಗೇನು ಅವ್ರೇನು ಹೊರಗಡೆ ಹೋಗಿ ದುಡಿಬೇಕಂತೇನಿಲ್ಲ.
ಇರಲಿ, ಪರವಾಗಿಲ್ಲ.
ಓ, ಇಷ್ಟೆಲ್ಲ ಓದಿದ್ದೀರಾ ನೀವು, ಇಂಥ ಕೆಲಸದಲ್ಲಿದ್ದೀರಾ, ಹುಡುಗಿ ಓದಿಲ್ಲ ಏನೂ ಇಲ್ಲ. ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ.
ಅಯ್ಯೋ, ನಮ್ಗೆ ಓದು ಶೋಕಿ ಅದೆಲ್ಲ ಬೇಕಾಗಿಲ್ಲಮ್ಮ. ನಮ್ಮ ಮನೆಗೆ ಎಲ್ಲರ ಜೊತೆಗೆ ಹೊಂದ್ಕೊಂಡು ಆರಾಮಾಗಿದ್ರೆ ಅಷ್ಟೇ ಸಾಕು. ಹ್ಞೂ, ಈ ಶೋಕಿ ಬೋಕಿಗ ಇರೋರೆಲ್ಲ ನಮ್ಗೆ ಬೇಡ ಬೇಡ. ನಿನ್ನಂಗೆ ಪ್ಯಾಂಟು ಶರ್ಟ್ ಹಾಕೋರು ಅವರೆಲ್ಲ ನಮ್ಗೆ ಬೇಡ. ಹ್ಞೂ, ನಮ್ಮ ಸಾವಿತ್ರಿ ಅವಳೆಲ್ಲ ಹಂಗಿದ್ರೆ ಸಾಕು.
ನೀವು ಹೇಳಿದ್ರೆ ಹೆಂಗೆ ಅಂಕಲ್, ಹುಡುಗನ ಹೇಳ್ಬೇಕಲ್ಲ.
ನಾನು ಅದೇ ಹೇಳ್ತಾ ಇರೋದು. ನಮ್ಮ ತಾತ ಆಮೇಲೆ ನಮ್ಮಪ್ಪ ಹೆಂಗೆ ಹೇಳ್ತಾರೋ ಹಂಗೆ.
ಹೌದಾ? ಹ್ಞೂ, ಸುಪ್ನಾತಿಗೆ ಸರಿಯಾಗಿ ಹೇಳ್ತಾವನ್ ಬಿಡು, ಆ ಹುಡುಗನು ಸರಿಯಾಗಿ ಅವನೇ.
ಶಿವಮ್ಮ, ಅವ್ರು ಬಂದವ್ ನಡಿ ನಡಿ.
ಶಿವಮ್ಮನ ಹುಡುಗಿ ಹೆಸರು? ಹ್ಞೂ, ಸರಿ ಸರಿ. ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಶಿವಮ್ಮ.
ಓ, ಶಿವಮ್ಮನ ಹೆಸರು. ಎಷ್ಟನೇ ಕ್ಲಾಸ್ ಓದಿದ್ಯಾ?
ಹಾಂ, ಹತ್ತನೇ ಕ್ಲಾಸು. ನೀನು?
ನಾನು ಎರಡನೇ ಕ್ಲಾಸು. ನೀನೇ ಜಾಸ್ತಿ ಓದಿದ್ಯಾ ಬಿಡು. ಏ, ಸುಮ್ಮನೆ ಇರೋಣ. ಬಾ ಇಲ್ಲಿ, ಅಲ್ಲಿ ಗಂಟೆ ನಡಿ ಬಾ ಹಿಂದಕ್ಕೆ. ಏನೇನು ಅಡುಗೆ ಮಾಡಕ್ಕೆ ಬರ್ತೈತೆ?
ಅಲ್ಲೇ ನನ್ನ ಮಗಳು ಸುಮ್ಮನೆ ಇರ.
ಏ, ಸುಮ್ಮನೆ ಇರೋಣ ನೀನ.
ನನಗೆ ಸೊಪ್ಪು ಬಸ್ಸಾರು, ಆಮೇಲೆ ಚಿತ್ರಾನ್ನ, ಆಮೇಲೆ ದೋಸೆ, ಚಪಾತಿ, ಚಟ್ನಿ, ಆಮೇಲೆ ಉಪ್ಪಿಟ್ಟು, ಆಮೇಲೆ ಅವಲಕ್ಕಿ
ಎಲ್ಲ ಬರ್ತದೆ. ಈ ದೋಸೆ, ಚಟ್ನಿ, ಮೈಸೂರು ಪಾಕು, ಆಮೇಲೆ ಈ ನಿಪ್ಪಟ್ಟು, ಚಕ್ಲಿ ಅವೆಲ್ಲ ಬರಲ್ಲ?
ಇಲ್ಲ ಇಲ್ಲ, ಬರಲ್ಲ.
ನೋಡ್ತಾ ನನ್ನ ಮಗನು, ನಾನು ಏನು ಅಂತ ಅನ್ಕೊಂಡಿದ್ನೆ, ಬೋಲಾದ ಇವನು ಘಾಟಿ ಇವನು. ಹೆಂಗಸ್ರು ಏನೋ ಟೇಸ್ಟ್ ಮಾಡೋದು ಉಂಟಪ್ಪ ಹುಡುಗಿನ. ಇವನು ನೋಡ.
ಅಲ್ಲಿ ಕೂತಿರೋ ಹುಡುಗಿ ಯಾರು? ಅವಳು ನಮ್ಮ ಸೋದರತ್ತೆ ಮಗಳು. ಹೌದಾ? ನೀನೇನೋ ಇಷ್ಟ ಆಗಿಲ್ಲ ಬಿಡು, ನಾನು ಅವಳನ್ನೇ ಮದುವೆ ಆಗ್ತೀನಿ.
ಆಗ್ಬೋದು ಆಗ್ಬೋದಪ್ಪ, ಸಂತೋಷ. ಇಬ್ಬರಾಗಿ ಯಾರು ಮದುವೆ ಆದರೂ ಸಂತೋಷ.
ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೆ ಹೇಳ್ತಾವ ನೋಡಿ ಅವ್ನು ಬಾಯ ಗುಳಿಗು ಬೀಳ.
ಹ್ಞೂ ಆಯಿತು, ಹಂಗೆ ಮಾಡ್ರಿ. ಏ ಬೇಡ ಬೇಡ ಬೇಡ, ನೀವು ಈ ಹುಡುಗಿನ ಇರಲಿ, ಶಿವಮ್ಮನ ಇರಲಿ ನಮ್ಕ. ಹ್ಞೂ, ಈ ಹುಡುಗಿನ ಇಷ್ಟ ಆಗೋಳೆ. ನನ್ನನ್ನು ಮದುವೆ ಆಗಕ್ಕೆ ನಿಂಗೆ ಇಷ್ಟ ಇಲ್ಲ? ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ನನಗೇನು ಇಷ್ಟ? ಓ ಏನು ನಾನು ನಾನೇನು ಬಲವಂತವಾಗಿ ನಿನ್ನ ಕೈಯ ಕಾಲು ಇಟ್ಕೊಂಡು ಮದುವೆ ಮಾಡ್ಕೊಬೇಕಾ? ಇಲ್ಲಪ್ಪ. ಹ್ಞೂ ಬೇಡ ಬಿಡು, ನೀನು ಆಗದಿದ್ರೆ ಏನಂತೆ, ನಾನು ಹಂಗೆ ಇರ್ತೀನಿ. ಏನು ಮದುವೆ ಮಾಡ್ಕೊಂಡು ಏನು ಪ್ರಪಂಚ ಏನು ಉದ್ಧಾರ ಆಗಿಲ್ಲ. ನಾನು ಹೇಳ್ತಾನೆ ಇದ್ದೀನಿ ನಮ್ಮ ಅಪ್ಪನ ನಮ್ಮ ಅಮ್ಮನ್ಕ, ನಂಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ. ಅವ್ರಿಗೆ ಮದುವೆ ಆಗಬೇಕು ಆಗಬೇಕು ಅಂತ ಹೇಳ್ತಾವ್ರೆ. ಹ್ಞೂ ಹೌದೇನು?
ಹ್ಞೂ
ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಬಲವಂತಕ್ಕೋಸ್ಕರ ಮದುವೆ ಆಗ್ತಾ ಇದೆಯಾ?
ಹಂಗೇನಿಲ್ಲ, ಹುಡುಗನ್ ಚೆನ್ನಾಗಿದ್ರೆ ಮದುವೆ ಆಗೋಣ ಅಂತ ಅನ್ಕೊಂಡೆ. ಏನೋ ನೀನು ಚೆನ್ನಾಗಿದ್ದೆ ನೋಡೋಕ್ಕೆ ಮದುವೆ ಆಗೋಣ ಅಂತ ಅನ್ಕೊಂಡೆ. ಇವಾಗ ನೀನು ಅವಳನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಾ?
ಬಾಯಿ ಮಾತಾಗ ಹೇಳ್ದೆ ನಾನು, ಮನ್ಸೊಳಗಿಂದ ಹೇಳಿಲ್ಲ. ಅಯ್ಯೋ, ನೀನು ಒಳ್ಳೆ ಹುಡುಗಿ ಅಲ್ಲ.
ಹ್ಞೂ, ನಾನು ನಿನ್ನ ಒಳ್ಳೆ ಹುಡುಗನ ಅನ್ಕೊಂಡಿದ್ನೆ, ನೀನು ಬಲೆ ಯಾವ್ದನ್ ಬಿಡು. ಹೇಳ ಬಿಡು, ನಾನು ಓದ್ತೀನಿ.
ಏ ನಿಂತ್ಕೊಳ್ಳ ಶಿವೆ.
ಲೇ ಬೀಳ್ತವೆ ಏಟುಗಳು.
ಹೇಳು ಏನು ಇಲ್ಲಿ ಇಷ್ಟು ಜನ ಬಂದವ್ರೆ, ಕಾಪಿ ಎತ್ಕೊಂಡ್ ಬರ್ಬೇಕನ್ನೋದು ನಿಂಗೆ ಗೊತ್ತಾಗಲ್ಲ?
ಅಯ್ಯೋ, ನಮ್ಮ ಅಮ್ಮನ ಹೇಳೇ ಇಲ್ಲ ನಂಕ ನೋಡು.
ಸರಿಯಾಗಿದೆಯಾ ಬಿಡು. ಹ್ಞೂ, ನನ್ನ ಹಣ ಬರಕ್ಕೆ ಕರೆಕ್ಟಾಗಿ ಇದೆಯಾ ನೀನು?
ಏನ ಏನು ಹೇಳು ಬಿರಿ ಬಿರ್ನಾ.
ಏನಿಲ್ಲ ಏನಿಲ್ಲ, ನೀನು ಕಾಪಿ ಎತ್ಕೊಂಬಾಗ ಹೋಗಿ. ಹ್ಞೂ, ಕಾಪಿನ ಸರ್ಬತ್ತ ಎರಡು ಎತ್ಕೊಂಬ.
ಏನು ತರ್ಬೇಕು? ಕಾಫಿ ತರ್ಬೇಕು, ಶರ್ಬತ್ ತರ್ಬೇಕು?
ಸರ್ಬತ್ ಸರ್ಬತ್ತು ತಕೊಂಬ, ಓಡು ಓಡು, ಸರ್ಬತ್ತು ತಕೊಂಬ ಹೋಗು.
ನಿಂಗೆ ತರಲ್ಲ ನಾನು, ಅವ್ರಿಗೆಲ್ಲರೂ ಕೊಡ್ತೀನಿ, ನಿಂಗೆ ಕೊಡಲ್ಲ.
ಯಾಕ ಯಾಕೆ ಕೊಡಲ್ಲ?
ಯಾಕೆ ನನ್ನ ಆಟ ಆಡಿಸ್ತಾ ಇದೀಯ ನೀನು? ಆ ಹುಡ್ಗಿನ ಮದ್ವೆ ಆಗ್ತೀನಂತ ಯಾಕೆ ಹೇಳ್ದೆ ನೀನು ನನ್ನ ಹತ್ರ?
ಏನು ಹೇಳ್ತೀಯೋ ಅಂತ ಹೇಳಿದ್ನೆ ಅಷ್ಟೇ ಶಿವಿ.
ಶಿವಿ ಅಂತ ಕೂಗ್ಬೇಡ ನೀನು, ಶಿವಮ್ಮ ಅಂತ ಕೂಗು.
ನಾನು ಆವತ್ತಿಂದ ಶಿವಿ ಅಂತಾನೆ ಕೂಗ್ತಾ ಇದ್ದಿದ್ದು, ಇವಾಗೂ ಶಿವಿ ಅಂತಾನೆ ಕೂಗೋದು.
ಓ ಹಂಗೆ.
ಹ್ಞೂ ಹಂಗೆ. ಹೋಗಿ ಸರ್ಬತ್ ತಕೊಂಬೋಗು.
ಹ್ಞೂ ತತ್ತೀನಿ ತಡಿ.
ಕಿವಿಗಳೆಲ್ಲ ಚೆನ್ನಾಗಿ ಕೇಳಿಸ್ತಾವಲ್ಲ?
ಹ್ಞೂ ಕೇಳಿಸ್ತವೆ.
ಕಣ್ಣುಗಳು ಕಾಣಿಸ್ತಾವಲ್ಲ?
ಹ್ಞೂ ಕಾಣಿಸ್ತವೆ. ಯಾಕ ಇಂಥ ತರಳೆ ಪ್ರಶ್ನೆಗಳು ಕೇಳಿದ್ರೆ ನೋಡಿ ನಂಗೆ ಕೋಪ ಬರುತ್ತೆ. ಹ್ಞೂ
ಸರಿಗೈತ್ಲೇ ಲೇ ಆಶಂಕರ, ಬೀಳ್ತಾವ ಇವಾಗ ಏಟಗಳಿಂದ.
ಏ ಸುಮ್ಮನೆ ಇರೋಣ ನೀನು ಅಷ್ಟೊತ್ತ. ಹೋಗಿ ಎತ್ಕೊಂಬೋಗು, ಸರ್ಬತ್ ಎತ್ಕೊಂಬೋಗು. ಹ್ಞೂ ತತ್ತೀನಿ ತಡಿ.
ಏನಪ್ಪ ಒಪ್ಕೇನೇನಪ್ಪ ನಮ್ಮ ಹುಡುಗಿ?
ಅವನು ಅಷ್ಟು ಸಂತೋಷವಾಗಿ ಮಾತಾಡ್ತಾವನೆ ಅಂತಂದ್ರೆ ಒಪ್ಗೇನೆ ಅಂತ ಅಲ್ಲಪ್ಪ. ಹಾಂ,
ಅಲ್ಲ, ಈ ಹುಡುಗಿನೋ ಆ ಹುಡುಗಿನೋ ಏನೋ ಹೇಳ್ಬೇಕಲ್ಲ.
ನಿಮ್ಮ ಹುಡುಗಿನೇ, ನಿಮ್ಮ ಹುಡುಗಿನೇ. ಹ್ಞೂ, ನಮ್ಗೆ ಆ ಹುಡುಗಿ ಏನು ಬೇಡ, ನಿಮ್ಮ ಹುಡುಗಿನೇ ಇರಲಿ.
ಮುಂದುವರಿಯುವುದು.